Karnataka ರಾಜ್ಯದಲ್ಲಿ ನಮ್ಮ ಜನಾಂಗದ ಕುಲಗುರು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರು ಭಾರತ ದೇಶದ ಇತಿಹಾಸದಲ್ಲಿ ನಾವು ಇತಿಹಾಸವನ್ನು ತೆಗೆದು ನೋಡಿದರೆ ಇವತ್ತು ಮಹಾನ್ ಮಹಾನ್ ಮಹರ್ಷಿಗಳು, ಸಂತರು, ಶರಣರು, ಮಹಾ ಮೇಧಾವಿಗಳು ಈ ರಾಷ್ಟ್ರದಲ್ಲಿ ಅನೇಕ ಘಟಾನುಘಟಿ ನಾಯಕರುಗಳು ನಾವನ್ನು ಇವತ್ತು ನೋಡುವಂಥ ಒಂದು ಸಂದರ್ಭ. ಭಾರತ ದೇಶದಲ್ಲಿ ಇವತ್ತು ಮಹಾಭಾರತ ಪಿತಾಮಹ ಗಂಗಾಪುತ್ರ ಭೀಷ್ಮ ಇವತ್ತು ನಮ್ಮ ಜನಾಂಗದ ನಾಯಕ. ಇವತ್ತು ಭಗವಾನ ಬುದ್ಧ ಕೂಡ ಇವತ್ತು ಕೋಲಿ ಸಮಾಜದಿಂದ ಬರುವಂಥವ್ರು. ಇವತ್ತು ಉತ್ತರ ಭಾರತದಲ್ಲಿ, Karnataka ದಲ್ಲಿ ನಮ್ಮ ಕಲಬುರಗಿಯಿಂದ ಆಚೆ ಬೀದರಿಂದ ಹಿಡಿದು ನೋಡಿದ್ರೆ ಇವತ್ತು ಮಹರ್ಷಿ ವಾಲ್ಮೀಕಿಯವರು ಕೂಡ ಕೋಲಿ ಸಮಾಜದಿಂದ ಬರುವಂಥವ್ರು. ಇವತ್ತು ಈ ಎಂಥ ಏನು ಶರಣರಿದ್ದಾರೆ, ಈ ಮಹರ್ಷಿಗಳೇನಿದ್ದಾರೆ, ಇವತ್ತು ಅಗಸ್ತ್ಯ ಮಹಾಮುನಿ, ವೇದ ವ್ಯಾಸ, ಮಾತಾ ಮಾಣಿಕೇಶ್ವರಿ, ಇವತ್ತು ಏನು ಈ ದೇಶದಲ್ಲಿ ತಮ್ಮದೇ ಆದಂಥ ಒಂದು ಛಾಪು, ಈ ದೇಶದಲ್ಲಿ ಇವತ್ತು ಏನು ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿದವರು, ಇವತ್ತು ವೇದ ಉಪನಿಷತ್ತುಗಳನ್ನು ರಚನೆ ಮಾಡಿದವರು, ಇಂಥ ಒಂದು ಭವ್ಯವಾದ ಪರಂಪರೆ ಮಹಾ ಋಷಿಗಳಿಂದ ಹಿಡಿದುಕೊಂಡು ಇಲ್ಲಿವರೆಗೆ ಕೂಡ ಬಂದಂಥದ್ದು. ಇವತ್ತು ನಿಶರಣ ಅಂಬಿಗರ ಚೌಡಯ್ಯನವರು Karnataka ದಲ್ಲಿ ನಾವು ನಮ್ಮ ಕುಲಗುರು ಎಂದು ನಾವು ಪೂಜಿಸ್ತೇವೆ. ಇದನ್ನು ಇಲ್ಲಿರುವಂಥ ಕೆಲವು ನಾಯಕ ಸಮುದಾಯದ ಕೆಲವು ಜನ ಕಿಡಿಗೇಡಿಗಳು ಇಲ್ಲಿ ಶಾಂತಿಯನ್ನ ಕದಡುವ ಸಲುವಾಗಿ, ಈ ರಾಜ್ಯದಲ್ಲಿ ಅಶಾಂತಿಯನ್ನ ಉಂಟು ಮಾಡುವ ಸಲುವಾಗಿ ಇವತ್ತು ಯಾದಗಿರಿಯಲ್ಲಿ ಏನು ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಪ್ರತಿಭಟನೆಯನ್ನ ಮಾಡಿ ಅಲ್ಲಿ ನಮ್ಮ ಕುಲಗುರು ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಇವತ್ತು ಕೋಲಿ ಸಮಾಜದ ನಾಯಕರುಗಳ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಇದನ್ನ ಖಂಡಿಸುವ ಸಲುವಾಗಿ ಇವತ್ತು ನಾವು ಏನು ಯಾದಗಿರಿಯಲ್ಲಿ ಒಂದನೇ ತಾರೀಕೇನು ನವೆಂಬರ್ ಒಂದಕ್ಕೆ ನಾವು ಅಲ್ಲಿ ಒಂದು ಹೋರಾಟವನ್ನ ಮಾಡಿದ್ದೀವಿ, ಅವರಿಗೆ ಎಚ್ಚರಿಕೆ ಕೊಡುವಂಥ ಒಂದು ಹೋರಾಟ. ಇವತ್ತು ವಾಲ್ಮೀಕಿ ಮಹರ್ಷಿಗಳು ಇರ್ಬೋದು, ಇವತ್ತು ಅಗಸ್ತ್ಯ ಮಹಾಮುನಿಗಳು ಇರ್ಬೋದು, ಇವತ್ತು ನಿಶರಣ ಅಂಬಿಗರ ಚೌಡಯ್ಯನಿರ್ಬೋದು, ಇವತ್ತು ಗುರು ಬಸವಣ್ಣನವರು ಇರ್ಬೋದು, ಇವತ್ತು ಭಗವಾನ್ ಬುದ್ಧರವರು ಇರ್ಬೋದು, ಇವರೆಲ್ಲರೂ ಈ ಜಗತ್ತಿಗೆ ಶಾಂತಿ ಸಂದೇಶ, ಮಾನವರು ನಾವೆಲ್ಲರೂ ಒಂದೇ ಎನ್ನುವಂಥ ಸಂದೇಶವನ್ನ ಸಾರಿದಂಥ ಮಹಾನ್ ವ್ಯಕ್ತಿಗಳು.
ಅಂಥವರ ಬಗ್ಗೆ ಇವತ್ತು ಒಂದೇ ಜಾತಿಗೆ ಸೀಮಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಏನು ಈ ಒಂದು ಅಂಬಿಗರ ಚೌಡಯ್ಯನವ್ರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ ಅಲ್ಲಲ್ಲಿ, ಅದನ್ನು ಖಂಡಿಸಿ ಇವತ್ತು ಕಲಬುರಗಿಯ ಒಂದು ಜಿಲ್ಲೆಯಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟ ಮಾಡುವ ಮೂಲಕ ಏನು ಅಲ್ಲಿ ಇರುವಂಥ ಕಿಡಿಗೇಡಿಗಳ ಮೇಲೆ ಮೂರು ಜನರ ಮೇಲೆ ಎಫ್ ಐ ಆರ್ ಆಗಿದೆ. ಇನ್ನೂ ಕೆಲವು ಜನ ಇದ್ದಾರೆ, ಅವ್ರು ಯಾರ್ಯಾರ ಗುರುತಿಸಿ ಅವ್ರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಮಾಡಬೇಕು, ಇವರನ್ನು ಗಡಿಪಾರು ಮಾಡಬೇಕು. ಆದರೆ ಇಲ್ಲಿವರೆಗೆ ಅದು ಆ ಕೆಲಸ ಆಗಿಲ್ಲ. ಹೀಗಾಗಿ ನಾವು ಅವರನ್ನು ಗಡಿಪಾರು ಮಾಡುವಂಥ ಒಂದು ಒತ್ತಾಯವನ್ನು ಮಾಡುವ ಸಲುವಾಗಿ ಇವತ್ತು ಅದಲ್ಲದೇನೆ ಇವತ್ತು ಏನು ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಮೊಗವೀರ ಈ ಐದು ಪದಗಳು ಏನು ಕೇಂದ್ರ ಸರ್ಕಾರಕ್ಕೆ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಒಂದು ತಮ್ಮ ಒಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಪಾಸ್ ಮಾಡಿ ಅಪ್ರೂವಲ್ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕಾಗಿದೆ. ಎರಡು ವರ್ಷಗಳಾದರೂ ಕೂಡ ಅದು ವಿಳಂಬವಾಗಿ ನಡೀತಾ ಇದೆ. ಇವತ್ತಿಗೂ ಕೂಡ ಕಳಿಸುವಂಥ ಒಂದು ವ್ಯವಸ್ಥೆ ಇಲ್ಲ. ಹೀಗಾಗಿ ಈ ಒಂದು ವ್ಯವಸ್ಥೆಯನ್ನು ಕ ಮಾಡಿ ಇವತ್ತು ಆ ಒಂದು ಸಚಿವ ಸಂಪುಟದಲ್ಲಿ ಇವತ್ತು ಅಂಬಿಗರ ಚೌಡಯ್ಯನವರ ಏನು ನಮ್ಮ ಕುಲಗುರು ಇದ್ದಾರೆ, ನಮ್ಮ ಏನು ಜನಾಂಗ ಇದೆ, ನಮ್ಮ ಜನಾಂಗಕ್ಕೆ ನ್ಯಾಯ ಕೊಡಿಸುವ ಸಲುವಾಗಿ ಇವತ್ತು ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು ಸರ್ಕಾರಕ್ಕೂ ಒತ್ತಾಯವನ್ನು ಮಾಡೋದರ ಜೊತೆಗೆ.